Hi guys, welcome back to sharu's Kannada vlog. ಇವತ್ತು ಏನಪ್ಪ ಅಂತಂದರೆ ಒಂದು ಸಿಂಪಲ್ ಹಾಗೆ ಚೆನ್ನಾಗಿರುವಂಥ ಹೆಲ್ತ್ ಟಿಪ್ನೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತಾ ಇದ್ದೀನಿ. ಇದೇನಂತಂದರೆ ಶುಂಠಿ. ಶುಂಠಿ ಬಗ್ಗೆ ಏನೆಲ್ಲ ಗೊತ್ತು ನಿಮಗೆ? ನನಗೂ ಅಷ್ಟೇ ಗೊತ್ತಿರೋದು, ಆದರೆ ಸ್ವಲ್ಪ ಏನಾದರೂ ಗೊತ್ತಿಲ್ಲದೆ ಇನ್ನೊಬ್ರಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಇದೆಲ್ಲರಿಗೂ ಕಾಮನಾಗಿ ಗೊತ್ತೇ ಇರುತ್ತೆ ಅಂದ್ಕೊತೀನಿ. ಇವಾಗಿನ ಜನ್ರೇಷನಲ್ಲಿ ತುಂಬಾ ಡ್ಯಾಂಡ್ರಫ್ ಆಗುವಂಥದ್ದು, hair fall, ಆಮೇಲೆ ಸ್ಪ್ಲಿಟ್ ಹೇರ್ ಆಗುವಂಥದ್ದು, ಹಾಗೆ ಇಚ್ಚಿಂಗ್, ಇನ್ಫೆಕ್ಷನ್ಸ್ ಅದು ತುಂಬಾ ಆಗ್ತಾ ಇರುತ್ತೆ. ಆದರೆ ಇದಕ್ಕೆ ಕಾರಣ ಏನು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಸೊ ಇದಕ್ಕೆ ನಾನು ಸಿಂಪಲ್ ಆಗಿರುವಂತಹ ಮನೆ ಮದ್ದು ನಾನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ಏನಂತಂದರೆ 2 ಸ್ಪೂನಷ್ಟು ಈ ಜಿಂಜರ್ ರಸ, ಅಂದರೆ ಶುಂಠಿಯ ರಸಕ್ಕೆ 3 ಸ್ಪೂನಷ್ಟು ಎಳ್ಳೆಣ್ಣೆ ಅಥವಾ ಆಲಿವ್ ಆಯಿಲ್ ಅಥವಾ ತೆಂಗಿನ ಎಣ್ಣೆ, ಇದು ಮೂರಲ್ಲಿ ಯಾವುದಾದ್ರು ಎಣ್ಣೆನ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇದ್ರ ಜೊತೆಗೆ ಲಿಂಬೆ ರಸನ ಹಾಕಿಬಿಟ್ಟು ತಲೆ ಬುಡಕ್ಕೆ ಹಚ್ಚೋದ್ರಿಂದ ಇದರಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಅಂತಂದರೆ ಯಾವುದು ಸ್ಪ್ಲಿಟ್ ಹೇರ್ ಆಗಿರ್ಬೋದು, ಡ್ಯಾಂಡ್ರಫ್, ಮೇಯ್ನಾಗಿ ಡ್ಯಾಂಡ್ರಫ್ ಹಾಗೆ ಇನ್ಫೆಕ್ಷನ್ಸಿಂದ ತುಂಬಾ ಒಳ್ಳೆಯದಾಗುತ್ತೆ. ಇನ್ನೊಂದು ಟಿಪ್ ಏನಂತಂದರೆ ಸ್ಪ್ಲಿಟ್ ಹೇರ್ಗೆ ಶುಂಠಿ ರಸಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ಅದನ್ನ 30 ಮಿನಿಟ್ಸ್ ಹಾಗೆ ಬಿಡಬೇಕು. ಅದಾದಮೇಲೆ ನೀವು ಇದನ್ನ ಕೂದಲಿಗೆಲ್ಲ ಅಪ್ಲೈ ಮಾಡಿಬಿಟ್ಟು ಆಮೇಲೆ ತಲೆಗೆ ಸ್ನಾನ ಮಾಡೋದ್ರಿಂದ ನಿಮ್ಮ ಸ್ಪ್ಲಿಟ್ ಹೇರಿಗೆ ಒಂದು ಸೊಲ್ಯೂಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಕೆಲವರೆಲ್ಲ ಅಂದ್ಕೊತಿದ್ದಾರೆ ನನಗೆ ವೆಯ್ಟ್ ಲಾಸ್ ಮಾಡಬೇಕು, ಯಾವುದೇ ಡಯಟ್ ಮಾಡಿದ್ರೂ ಆಗ್ತಾಯಿಲ್ಲ ಅಂತೆಲ್ಲ. ಅದಕ್ಕೂ ಒಂದು ಟಿಪ್ ನಾನು ಹೇಳ್ತೀನಿ ನೋಡಿ. ಒಂದು ಶುಂಠಿಯ ಚಹಾ. ಶುಂಠಿ ಚಹಾ ಹೇಗೆ ಮಾಡೋದಂತಂದರೆ 1 ಇಂಚು ಶುಂಠಿನ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನ ಫಿಲ್ಟರ್ ಮಾಡಿ ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕ್ಬಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಿಮಗೆ ಬೊಜ್ಜು ಕರಗಿಸೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದಂತಂದರೆ ಮತ್ತೆ ಇನ್ನೊಂದು ಏನಂತಂದರೆ ಆ್ಯಪಲ್ ಸೈಡರ್ ವಿನೆಗರ್ ಜೊತೆ ಇದನ್ನ ಏನು ಮಾಡಬೇಕು ಅಂತಂದರೆ 2 ಸ್ಪೂನಷ್ಟು ಆ್ಯಪಲ್ ಸೈಡರ್ ವಿನೆಗರ್ ಜೊತೆ ಶುಂಠಿನ ಚಹಾ ಮಾಡಿದ ಹೇಳಿದೆ ಅಲ್ಲ, ಅದ್ರ ಜೊತೆ ಸೇರಿಸ್ಕೊಂಡು ಬೆಳಿಗ್ಗೆ ಕುಡಿದ್ರೆ ನಿಮ್ಮ ಬೊಜ್ಜು ಕರಗಿಸೋಕೆ ಇನ್ನೊಂದು ದಾರಿ ಅಂತ ನಾನು ಇದನ್ನು ಹೇಳ್ತೀನಿ. ಆಮೇಲೆ ಇನ್ನೊಂದು ನಿಂಬೆ ರಸದ ಜೊತೆ ಇದೇನಂತಂದರೆ ಶುಂಠಿ ಟೀ ಮಾಡೋ ಥರನೇ ಫಸ್ಟ್ 1 ಇಂಚು ಶುಂಠಿನ ತೊಗೊಂಡು ಅದನ್ನು ನೀರಲ್ಲಿ ಕುದಿಸ್ಕೊಂಡು ಅದನ್ನು ಫಿಲ್ಟರ್ ಮಾಡಿಕೊಂಡು ಆಮೇಲೆ ನಿಂಬೆ ರಸದ ಜೊತೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಹಾಕಿಬಿಟ್ಟು ಬೆಳಿಗ್ಗೆ ಕುಡಿಯೋದ್ರಿಂದ ನಿಮಗೆ ಬೊಜ್ಜನ್ನು ಕರಗಿಸ್ಕೊಳ್ಬೋದು. ಸೊ ಇದಷ್ಟಲ್ಲದೆ ಬೇರೆ ನಿಮ್ಮ ಕಾನ್ಸ್ಟಿಪೇಷನ್ಗೂ ಇದೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಗಂಟಲು ನೋವು, ಶೀತ, ಕೆಮ್ಮು, ನೆಗಡಿ ಆದಾಗ ಈ ಶುಂಠಿ ಜೊತೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತಿಂತಾಯಿದ್ರೆ ನಿಮಗೆ ಇದರಿಂದನೂ ಪರಿಹಾರ ಸಿಗುತ್ತೆ. ಸೊ ಈ ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಜೊತೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋ ಜೊತೆ. ಇನ್ನೂ ನಿಮಗೆ ಹೊಸ ವೀಡಿಯೋ ಯಾವ ಥರದ್ದು ಬೇಕು ಅಂತ ನನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. Take care, bye bye.